ಸಂಪನ್ಮೂಲ ಇದ್ದರೂ ಕೂಡ ಅದನ್ನು ಹೆಂಗೆ ಉಪಯೋಗಿಸ್ಕೋಬೇಕು ಅನ್ನೋದು ಗೊತ್ತಿಲ್ಲದೆ ಅವನು ಇವತ್ತಿನ ದಿವಸ ಪಟ್ಟಣ ಪ್ರದೇಶಕ್ಕೆ ಹೋಗ್ತಾನೆ, ಏನೋ ಕೆಲಸಕ್ಕೋಸ್ಕರ. ಇವತ್ತಿನ ದಿವಸ ನಮ್ಮ ಭೂಮಿ ತಾಯಿ ಎಲ್ಲಿದ್ದಾಳಪ್ಪ ಅಂತಂದರೆ ಅಪೋಲೋ ಹಾಸ್ಪಿಟ್ಲಲ್ಲಿ ICUನಲ್ಲಿ ಇದ್ದಾಳೆ. ಇವತ್ತಿನ ನಿಮ್ಮ ಆಯಸ್ಸೇ 50 ವರ್ಷ, ಇಂದ 50 ವರ್ಷಕ್ಕೂ ಮದುವೆ ಆಗ್ತೀವಿ. ಅದೇ ಥರ ನಿಮ್ಮ ಮಣ್ಣು ಕೂಡ ಇವತ್ತಿನ ದಿವಸ ಜೀವಂತವಾಗಿರ್ತಕ್ಕಂಥ ಒಂದು ವಸ್ತು. ಸಾಮಾನ್ಯ ವಿಜ್ಞಾನವನ್ನು ಸಾಮಾನ್ಯದಿಂದ ಜ್ಞಾನದಿಂದ ನೋಡಿದ್ರೆ ಕೃಷಿ ಮಾಡಿದ್ರೆ ನಮ್ಮ ರೈತರುಗಳು 100 ವರ್ಷ ಆದರೂ ಬದುಕೋಕ್ಕಾಗೋದಿಲ್ಲ. ಅನ್ನ ಹಾಕಿದ ಮನೆ ಗೊಬ್ಬರ ಹಾಕಿದ್ವಲ್ಲ ಯಾವತ್ತೂ ಕೆಡಲ್ಲ.
ಹ್ಮ್ ಹ್ಮ್. ಓಕೆ.
ಬಟ್ ಇವತ್ತು ದಿವಸ ನಮ್ಮ ರೈತರು ನಿಮ್ಮ ಭೂಮಿ ತಾಯಿ ಸ್ಕ್ಯಾನಿಂಗ್ ಮಾಡಿಸಿದ್ಯಪ್ಪ, ಟೆಸ್ಟ್ ಮಾಡಿಸಿದ್ಯೇನಪ್ಪ ಅಂತಂದ್ರೆ ಇಲ್ಲ ಅಂತಾನೆ ಅವನು. ಅದೇ ಭೂಮಿ ತಾಯಿ ಅನ್ನ ಕೊಡೋಳು ಟೆಸ್ಟ್ ಮಾಡಿಸೋದಿಲ್ಲ ಅಂದರೆ ನಾವು ಉಳುಮನೆ ಮಾಡೋದಿಲ್ಲ.
ಹ್ಮ್ ಹ್ಮ್.
ಎಲ್ಲರೂ ಕೃಷಿನ ಬಿಟ್ಟು ಬೇರೆ ಎಲ್ಲರೂ ಕಂಪ್ನಿಗಳು, ಗೌರ್ಮೆಂಟ್ ಜಾಬ್ ಎಲ್ಲನೂ ಕೇಳಿದ್ರೆ ಕೃಷಿ ಯಾರು ಮಾಡ್ತಾರೆ?
ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಗಮನಿಸಿದ್ದೀರಾ, ಇತ್ತೀಚಿನ ದಿನಗಳಲ್ಲಿ ವಾತಾವರಣದ ವೈಪರೀತ್ಯ, ಮಳೆಯ ಜೂಜಾಟ, ಬೇಸಿಗೆಯ ಧಗೆ, ಇದರಿಂದ ಬೇಸತ್ತ ಕೃಷಿ ಜೀವನ, ಲಾಭ ಕಾಣದ ಕೃಷಿಯ ಜೊತೆ ಕಾಲಹರಣ ಮಾಡಿದ್ರೆ ನಂಬಿದ ಕುಟುಂಬ ಬೀದಿಗೆ ಬರುತ್ತೇನೋ ಎನ್ನೋ ಸಂಕಟದಿಂದ ಅದೆಷ್ಟೋ ಗ್ರಾಮಸ್ಥರು ಗಂಟು ಮೂಟೆ ಕಟ್ಕೊಂಡು, ಮಕ್ಕಳು ಮರಿ ಹಿಡ್ಕೊಂಡು, ಕಣ್ಣಲ್ಲಿ ನೀರು ತುಂಬಿಕೊಂಡು ಕುಟುಂಬ ಸಮೇತರಾಗಿ ತಾವು ಹುಟ್ಟಿ ಬೆಳೆದ ಆ ಗ್ರಾಮ, ಆ ಮನೆಯನ್ನ ಬಿಟ್ಟು ನನ್ನವರು ಎನ್ನಲು ಯಾರೂ ಇಲ್ಲದಂತಹ ದೊಡ್ಡ ದೊಡ್ಡ ಬೆಂಗಳೂರಿನಂತಹ, ದುಬೈನಂತಹ ಸಿಟಿಯತ್ತ ಗ್ರಾಮಸ್ಥರು ಗೂಳೆ ಹೋಗ್ತಾ ಇದ್ದಾರೆ. ಇಷ್ಟೇ ಅಲ್ಲ, ಕೃಷಿಯ ಜೊತೆ ತಂದೆ ತಾತ ಪಟ್ಟಂತಹ ಕಷ್ಟವನ್ನ ನೋಡಿ ನಾವು ಹಾಗಾಗಬಾರದೆಂದು ಒಂದೊಳ್ಳೆ ಡಿಗ್ರಿಯನ್ನ ಮುಗಿಸ್ಕೊಂಡು ಸಿಟಿಯಲ್ಲಿ ಸಿಗುವಂಥ 15, 20, 30 ಸಾವಿರ ಸಂಬಳಕ್ಕಾಗಿ ತಿಂಗಳ ಪೂರ್ತಿ ದಾಸನಂತೆ ದುಡಿದ್ರೂ ಸಹಿತ ನೆಮ್ಮದಿ ಸಿಗದಂತಹ ಜೀವನವನ್ನ ಅದೇ ಗ್ರಾಮಸ್ಥರ ಮಕ್ಕಳು ಅನುಭವಿಸ್ತಾ ಇದ್ದಾರೆ. ಗ್ರಾಮ ಅಭಿವೃದ್ಧಿ ಹೊಂದಿದ್ರೆ ದೇಶ ಅಭಿವೃದ್ಧಿ ಹೊಂದಿದಂತೆ. ಹೀಗೆ ಗ್ರಾಮದಲ್ಲಿ ಮಾಡಲು ಕೆಲಸ ಇಲ್ಲ, ಕೃಷಿ ಜೀವನದಲ್ಲಿ ನಿರುತ್ಸಾಹ ಕಂಡು ಗ್ರಾಮದಲ್ಲಿರುವ ಜನ ಖಾಲಿ ಖಾಲಿಯಾದ್ರೆ ಗ್ರಾಮದ ಅಭಿವೃದ್ಧಿ ಹೇಳತೀರದಾಗತ್ತೆ. ಹಾಗೆ ದೇಶದ ಅಭಿವೃದ್ಧಿ ಕೂಡ ನೆಲಕಚ್ಚುತ್ತೆ. ಹಾಗಾದ್ರೆ ಇದೆಲ್ಲದಕ್ಕೂ ಪರಿಹಾರ ಏನು? ಈ ಪ್ರಶ್ನೆ ಹುಟ್ಟುವುದು ಸಹಜ. ಇದೆಲ್ಲದಕ್ಕೂ ಉತ್ತರವನ್ನ ನೀಡಲು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಸಾವಯವ ಕೃಷಿಯ ತಜ್ಞರಾದ ಡಾಕ್ಟರ್ ಶ್ರೀಕಂಠ ಸ್ವಾಮಿಯವರು. ಬನ್ನಿ, ಅವರಿಂದ ಇರುವ ಜಾಗದಲ್ಲೇ ಸುಸ್ಥಿರ ಕೃಷಿಯನ್ನ ಹೇಗ್ ಮಾಡೋದು ಎಂಬುದನ್ನ ತಿಳಿಯೋಣ.
ಸರ್ ನಮಸ್ಕಾರ.
ಈಗ ನಿಮಗೆಲ್ಲರಿಗೂ ಗೊತ್ತಿರೋ ಹಂಗೆ ಇತ್ತೀಚಿನ ವರ್ಷಗಳಲ್ಲಿ ಆಗಿರ್ತಕ್ಕಂಥ ಹವಾಮಾನದ ವೈಫಲ್ಯತೆ ಅಂತ ಹೇಳ್ತೀವಿ. ಈ ಹವಾಮಾನದ ವೈಫಲ್ಯತೆಯಿಂದ ಏನಾಗಿದೆ ಅಂದರೆ ತಾಪಮಾನದಲ್ಲಿ ಹೆಚ್ಚಳ ಆಗ್ತಾಯಿದೆ, ಉಷ್ಣಾಂಶ ಜಾಸ್ತಿ ಆಗ್ತಾಯಿದೆ, ಮಳೆ ಸರಿಯಾಗಿ ಬರ್ತಾಯಿಲ್ಲ.
ಮಳೆಗಾಲ ಅಂತ ಹೇಳ್ತೀವಿ, ಮಳೆಗಾಲನೇ ಇರೋದಿಲ್ಲ. ಸೊ ಋತುಮಾನಗಳು ಚೇಂಜ್ ಆಗ್ತಾ ಇದ್ದಾವೆ, ಕಾಲಗಳು ಚೇಂಜ್ ಆಗ್ತಾ ಇದ್ದಾವೆ. ಇದಕ್ಕೆಲ್ಲ ಬೇಕಾದಷ್ಟು ಕಾರಣಗಳಿದೆ.
ಹ್ಮ್ ಹ್ಮ್
ಪ್ರಕೃತಿ ಇವತ್ತಿನ ದಿವಸ ವಿಕೋಪಕ್ಕೆ ಹೋಗೋಕ್ಕೆ ನಾವೇ ಕಾರಣ.
ಹ್ಮ್
ಇದಕ್ಕೆ ನಾವು ಏನಂತ ಕರಿತೀವಿ ಅಂತಂದರೆ, ಈ ಪ್ರಕೃತಿ ವಿಕೋಪಕ್ಕೆ ಹೋಗೋಕ್ಕೆ 5 ವಿಷ ಅನಿಲಗಳು ಬರ್ತವೆ.
ಹ್ಮ್ ಹ್ಮ್
ಇದನ್ನು ನಾವು ಗ್ರೀನ್ ಹೌಸ್ ಗ್ಯಾಸಸ್ ಅಂತ ಕರಿತೀವಿ. ಅದರಲ್ಲಿ ಮೊದಲನೇದಾಗಿ ಕಾರ್ಬನ್ ಡೈಆಕ್ಸೈಡ್, ಇಂಗಾಲದ ಡೈಆಕ್ಸೈಡ್ ಅಂತೀವಿ. ಎರಡನೆಯದಾಗಿ ನೈಟ್ರಸ್ ಆಕ್ಸೈಡ್ ಅಂತ ಹೇಳ್ತೀವಿ. ಮೂರನೇದು ಮೀಥೇನ್ ಅಂತ ಹೇಳ್ತೀವಿ. ನಾಲ್ಕನೇದು ವಾಟರ್ ವೇಪರ್ ಅಂತ ಹೇಳ್ತೀವಿ. ಮತ್ತು ಫ್ಲೋರೈಡ್ ಗ್ಯಾಸಸ್ ಅಂತ ಹೇಳ್ತೀವಿ. ಈ 5 ಪಂಚ ವಿಷ ಅನಿಲಗಳಲ್ಲಿ ಮೊದಲನೇದು carbon dioxide plays a very important role.
ಹ್ಮ್ ಹ್ಮ್
ಯಾವ ರೈತ ತನ್ನ ಭೂಮಿಯಲ್ಲಿ ಉತ್ತಮವಾದಂಥ ಸಾವಯವ ಇಂಗಾಲವನ್ನು ಕ್ರೋಢೀಸ್ಕೊಳ್ಳದೆ ಅವನು ಸಿಕ್ಕಾಪಟ್ಟೆ ಇವತ್ತಿನ ದಿವಸ ನಾನು ಬರಬೇಕಾದ್ರೆ ಈಗ ಶುಂಠಿ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ಉತ್ತು ಎಲ್ಲನೂ ಬಗ್ದು ಎಲ್ಲ ಬಿಟ್ಬಿಟ್ಟಿದ್ರು, ನಿಂತ್ಕೊಳ್ಳೋಕ್ಕಾಗ್ತಾಯಿಲ್ಲ ಬಿಸಿಲಲ್ಲಿ.
ಹ್ಮ್ ಹ್ಮ್
ಅಂದರೆ ಸಾಯಿಲ್ ಡಿಗ್ರೇಡೇಷನ್ ಹೆಂಗಾಗ್ತಾಯಿದೆ ಇವತ್ತಿನ ಪರಿಸ್ಥಿತಿನಲ್ಲಿ?
ಹ್ಮ್ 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 ಹ್ಮ್
ಸಾಯಿಲ್ ಡಿಗ್ರೇಡೇಷನ್ ಭಾಳ ಫಾಸ್ಟಾಗಿ ಆಗ್ತಾಯಿದೆ.
ಹ್ಮ್ ಹ್ಮ್ ಹ್ಮ್
Because of the high temperature, fast decomposition of organic matter ಅಂತೀವಿ.
ಹ್ಮ್
ಅಂದರೆ ಭೂಮಿಯ ಒಡಲಲ್ಲಿ ಇರ್ತಕ್ಕಂಥ ಸಾವಯವ ವಸ್ತು ಕೂಡ ಸಾವಯವವಾಗಿ ಹೋಗ್ತಾಯಿದೆ.
ಹ್ಮ್ ಹ್ಮ್
ಮತ್ತು ಯಾವಾಗ ತಾಪಮಾನ ಜಾಸ್ತಿಯಾಗಿ ಬಿಸಿಲೆಲ್ಲ ಜಾಸ್ತಿ ಬಂತು, ಈಗ ನಿಮ್ಮ ಭೂಮಿನಲ್ಲಿ ಇರ್ತಕ್ಕಂಥ ಜೀವ ಸಂಕುಲಗಳು ನಾಶ ಆಗ್ತಾ ಇದ್ದಾವೆ. ಇದರ ಜೊತೆಗೆ ರೈತರು ಗೊತ್ತಿಲ್ಲದೇ ಇವತ್ತಿನ ದಿವಸ ಅಧಿಕ ಪ್ರಮಾಣದಲ್ಲಿ ರಾಸಾಯನಿಕ ಗೊಬ್ಬರಗಳನ್ನು ಉಪಯೋಗಿಸೋದು ಮತ್ತು ಕೀಟನಾಶಕಗಳನ್ನು ಉಪಯೋಗಿಸೋದು, ಈ ಎಲ್ಲ ಕಾರಣಗಳಿಂದ ಇವತ್ತಿನ ದಿವಸ ಭೂಮಿ ತಾಯಿ ತನ್ನ ಅಸ್ತಿತ್ವವನ್ನು ಕಳ್ಕೊಂಡಿದ್ದಾಳೆ, ಶಕ್ತಿಹೀನಳಾಗಿದ್ದಾಳೆ.
ಹ್ಮ್ ಹ್ಮ್ ಹ್ಮ್
ಇವತ್ತಿನ ದಿವಸ ನಮ್ಮ ಭೂಮಿ ತಾಯಿ ಎಲ್ಲಿದ್ದಾಳಪ್ಪ ಅಂತಂದರೆ ಅಪೋಲೋ ಹಾಸ್ಪಿಟ್ಲಲ್ಲಿ ICUನಲ್ಲಿ ಇದ್ದಾಳೆ.
ಹ್ಮ್ ಹೌದು.
ಆ ಸ್ಥಿತಿ ತಂದಿಟ್ಬಿಟ್ಟಿದ್ದಾರೆ ನಮ್ಮ ರೈತರು. ಯಾಕೆಂದರೆ ಅವ್ರಿಗೆ ಗೊತ್ತಿಲ್ಲ, ಕೆಮಿಕಲ್ಸ್ ಹಾಕಿ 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 ಹಾಕಿ. ಇವತ್ತಿನ ಪೇಪರ್ ಓದಿರ್ಬೋದು ನೀವು, ಆಗಲೇ ಒಬ್ಬ ಹುಣಸರಿರೋ ಒಬ್ಬ ರೈತ ಸಾಲ ಮಾಡಿಬಿಟ್ಟು ಸಾಲ ಬಾಧೆಯಿಂದ ಸಾಲ ನಾನು ತಪ್ಪಿಸ್ಕೊಳ್ಳೋಕ್ಕಾಗಲ್ಲ ಅಂತ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಅಂದರೆ ಇಲ್ಲಿ ನಾವು ಮಾಡಬೇಕಾಗಿರೋದನ್ನು ಒಂದು ಕಡೆ ರೈತರುಗಳದ ಆತ್ಮಹತ್ಯೆ ಅಂತ ಹೇಳ್ತೀರಿ, ಇನ್ನೊಂದು ಕಡೆ ಗ್ರಾಮೀಣ ಪ್ರದೇಶದಿಂದ ಪಟ್ಟಣ ಪ್ರದೇಶಕ್ಕೆ ಕೆಲಸ ಇಲ್ಲ, ನಾವೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ವಲಸೆ ಹೋಗ್ತಾ ಇರ್ತಕ್ಕಂಥದ್ದು. ಸೊ ಈ ಒಂದು ಸಂದರ್ಭದಲ್ಲಿ ನಾವೇನು ಮಾಡ್ತಾಯಿದ್ದೀವಿ, ಎಲ್ಲ ಸಮಸ್ಯೆಗಳನ್ನು ಇವತ್ತಿನ ದಿವಸ ತಾಪಮಾನ ಜಾಸ್ತಿ ಆಯಿತು, ಅಂಡರ್ಗ್ರೌಂಡ್ ವಾಟರ್ ರೀಚಾರ್ಜ್ ಕಡಿಮೆ ಆಯಿತು, ಅಂದರೆ ಬೋರ್ವೆಲ್ಲಲ್ಲೂ ಕೂಡ ಇವತ್ತಿನ ದಿವಸ ನೀರು ಬರ್ತಾಯಿಲ್ಲ, ಕರೆಂಟ್ ಪ್ರಾಬ್ಲಮ್ಮು, ಲೇಬರ್ಸ್ ಪ್ರಾಬ್ಲಮ್ಮು, ಹೌದಲ್ವ? ಈ ಥರ ನಾನಾ ಸಮಸ್ಯೆಗಳು ಇರೋದ್ರಿಂದ ನಮ್ಮ ರೈತನಿಗೆ ತನ್ನ ಭೂಮಿನಲ್ಲಿ ನಾನು ಇಷ್ಟೇ ಬೆಳಿತೀನಿ ಅಂತ ಕಾಲರ್ನಿಗೆ ಟೈಟ್ ಮಾಡ್ಕೊಂಡು ಹೇಳೋಷ್ಟು ಅವನಿಗೆ ಧೈರ್ಯ ಇಲ್ಲ.
ಹೌದು.
ಇಲ್ಲಿ ಏನಾಗಿದೆ ಅಂತಂತಂದರೆ ತಾಂತ್ರಿಕತೆಗಳು ಅಂದರೆ ವೈಜ್ಞಾನಿಕವಾಗಿ ಯಾವ ಥರ ಅವನು ಮಾಡಬೇಕು ಅನ್ನೋದ್ರ ಬಗ್ಗೆ ಅರಿವಿಲ್ಲ.
ಹ್ಮ್ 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 ಹ್ಮ್
ಈಗ ನಮ್ಮ ಟ್ರಸ್ಟ್ ಏನು ಹೇಳ್ತಾ ಇದ್ದೀವಿ ಅಂತಂದರೆ, ಮೊದಲನೇದು ಪ್ರಾಮುಖ್ಯತೆ ಏನು ಅಂದರೆ ನಮ್ಮದು ಸಾವಯವ ಕೃಷಿ ಬಗ್ಗೆನೇ ನಾವು ಇಂಪಾರ್ಟೆನ್ಸ್ ಕೊಡೋದು. ಅಂದರೆ ಪ್ರಕೃತಿ ಉಳಿಸ್ಕೋಬೇಕು. ಈಗ today the longevity of the life it has come down to 50 years. ಇವತ್ತಿನ ನಿಮ್ಮ ಆಯಸ್ಸೇ 50 ವರ್ಷ, ಹಿಂದೆ 50 ವರ್ಷಕ್ಕೂ ಮದುವೆ ಆಯ್ತಿದ್ರು, ಈಗ ಆಯಸ್ಸೇ 50 ವರ್ಷ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಬರಬಾರ್ದೇ ರೋಗಗಳನ್ನೆಲ್ಲ ಹೇಳ್ತಾರೆ.
ಹೌದು.
ಆಮೇಲೆ ಕೃಷಿ ರಂಗದಲ್ಲೂ ಕೂಡ ಆ ಕೀಟ ಬಂತು, ಈ ರೋಗ ಬಂತು ಸರ್, ಅದು ಬಂತು. ಅಂದರೆ ಇವತ್ತಿನ ದಿವಸ ಇವರು ಉಪಯೋಗಿಸ್ತಕ್ಕಂಥ ಕಳೆನಾಶಕಗಳು, ಕೀಟನಾಶಕಗಳು ಮತ್ತು ರಾಸಾಯನಿಕ ಗೊಬ್ಬರಗಳು, ಈ ಎಲ್ಲ ಕಾರಣಗಳಿಂದ ಇವರಿಗೆ ಗೊತ್ತಿಲ್ಲದಂಗೆ ಹೊಸ ಹೊಸ ರೋಗಗಳು, ಹೊಸ ಹೊಸ ಕೀಟಬಾಧೆಗಳು ಮತ್ತು ಅದರ ಉಲ್ಬಣ ಜಾಸ್ತಿ ಆಗ್ತಾ ಬರ್ತಾಯಿದೆ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಕಡೆ ಈಗ ನಿಮಗೆ ಗೊತ್ತಿದೆ, ಎಲ್ಲರೂ ಕೊರೋನಾ ಬಂದ್ಬಿಡ್ತು, ಕೊರೋನಾ ಕೊರೋನಾ ವ್ಯಾಕ್ಸಿನೇಷನ್ ಕೊಟ್ಬಿಡ್ಬೇಕು. ಈಗ ಕೊರೋನಾ ವ್ಯಾಕ್ಸಿನೇಷನ್ ಏನು, ಕೊರೋನಾ ನಿಮ್ಮಲ್ಲಿ ಒಂದು ರೋಗ ನಿರೋಧಕ ಶಕ್ತಿಯನ್ನು ಪಡೀತಕ್ಕಂಥ ಇನ್ನೊಂದು ಸೂಕ್ಷ್ಮ ಜೀವಾಣುವನ್ನು ನಿಮ್ಮ ಬಾಡಿ ಒಳಗಡೆ ಸೇರಿಸ್ತೀವಿ. ಅದೇ ಥರ ನಿಮ್ಮ ಮಣ್ಣು ಕೂಡ ಇವತ್ತಿನ ದಿವಸ ಜೀವಂತವಾಗಿರ್ತಕ್ಕಂಥ ಒಂದು ವಸ್ತು.
ಹ್ಮ್ ಹ್ಮ್
ಆ ಜೀವಂತವಾಗಿ ಇರಬೇಕು ನಮ್ಮ ಭೂಮಿ ತಾಯಿ ಅಂತಂದರೆ ನಿಮ್ಮ ಭೂಮಿನಲ್ಲಿ ಸಾವಯವ ಇಂಗಾಲದ ಮಟ್ಟವನ್ನು ಜಾಸ್ತಿ ಮಾಡಬೇಕು.
ಓಕೆ.
ಅದಕ್ಕೆ ನಾವೇನು ಹೇಳ್ತೀವಿ ಅಂದರೆ, ನಮ್ಮ ರೈತನಿಗೆ ದುಡ್ಡು ಜಾಸ್ತಿನೂ ಬೇಡ, ಏನೂ ಇಲ್ಲ, ಭಾಳ ವೈಜ್ಞಾನಿಕವಾಗಿ ಸಾಮಾನ್ಯ ವಿಜ್ಞಾನ ನೋಡ್ಕೋಬೇಕು.
ಹ್ಮ್
ಅದನ್ನೇ ನಾನು ಯಾವ್ಯಾವ ರೈತನಿಗೆ ಹೇಳೋದು, one should know simple science with common sense. ಸಾಮಾನ್ಯ ವಿಜ್ಞಾನವನ್ನು ಸಾಮಾನ್ಯದಿಂದ ಜ್ಞಾನದಿಂದ ನೋಡಿದ್ರೆ ಕೃಷಿ ಮಾಡಿದ್ರೆ ನಮ್ಮ ರೈತರುಗಳು 100 ವರ್ಷ ಆದರೂ ಬದುಕೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಮ್ಮ ಪೂರ್ವಿಕರು ಏನು ಹೇಳಿದ್ದಾರೆ ಅಂತಂತಂದರೆ, ಪೆದ್ದನ ಆರಂಭ ತಿಪ್ಪೆಗುಂಡಿಲಿ ಅಂತ ಹೇಳ್ತಿದ್ರು.
ಹ್ಮ್ ಹ್ಮ್
ಪೆದ್ದ ಅಂತ ಆಡ್ಕೋತಾರೆ, ಅವ್ನು ತಿಪ್ಪೆಗುಂಡಿ ಮೌಲ್ಯವರ್ಧನೆ ಮಾಡ್ತಾನೆ. ಭೂಮಿ ತಾಯಿಗೆ ಬೇಕಾಗಿರ್ತಕ್ಕಂಥ ಮೌಲ್ಯವರ್ಧನೆ ಆಹಾರವನ್ನು ಚೆನ್ನಾಗಿ ತಯಾರು ಮಾಡಿ ಹಾಕ್ತಾ ಇರ್ತಾನೆ.
ಹ್ಮ್
ಪೆದ್ದನ ಆರಂಭ ತಿಪ್ಪೆಗುಂಡಲಿ.
ಹ್ಮ್
ಅರ್ಥ ಮಾಡ್ಕೊಳ್ಳಿ, ನಮ್ಮ ಕಣ್ಮುಂದೆನೇ ಇದೆ ಆನ್ಸರು, ಬಟ್ ಅನುಷ್ಠಾನ ಇಲ್ಲ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ.
ಹ್ಮ್
ವೇದ ಪುಸ್ತಕದ ಬದನೆಕಾಯಿ, ಗಾದೆ ಅನುಭವದ ಆಧಾರದ ಮೇಲೆ ಮಾಡೋದು.
ಹ್ಮ್ ಓಕೆ.
ವೇದ ಪುಸ್ತಕದ್ದು ಲಿಟ್ರೇಚರು, ಗಾದೆ ಅನುಭವದ ಆಧಾರದ ಮೇಲೆ ಅದು. ಅದಕ್ಕೆ ಏನು ಹೇಳಿದ್ದಾರೆ ಹೇಳಿ ಹಿಂದೆ, ಅನ್ನ ಹಾಕಿದ ಮನೆ ಗೊಬ್ಬರ ಹಾಕಿದ್ವಲ್ಲ ಯಾವತ್ತೂ ಕೆಡಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಈ ಒಂದು ಸಂದರ್ಭದಲ್ಲಿ ನಾವು ವೈಜ್ಞಾನಿಕವಾಗಿ ಏನು ಹೇಳ್ತೀವಿ ಅಂತಂತಂದರೆ, ಮೂಲಭೂತವಾಗಿ ರೈತ ತಿಳ್ಕೊಬೇಕಾಗಿರೋದು ಏನು ಅಂತಂದರೆ, carbon is a energy building material ಅಂತ ಹೇಳ್ತೀವಿ.
hmm
ಇಂಗಾಲ ಅನ್ನೋದು ಶಕ್ತಿಯನ್ನು ಕೊಡ್ತಕ್ಕಂಥ ಒಂದು ವಸ್ತು.
ಹ್ಮ್
ನೈಟ್ರೋಜನ್ 78% ವಾತಾವರಣದಲ್ಲಿ ದೇವರೇ ಕೊಟ್ಬಿಟ್ಟವನೆ ಇವತ್ತಿನ ದಿವಸ.
ಹ್ಮ್ ಹ್ಮ್
ಅದರಲ್ಲಿ 10% ನೀವು ಕ್ಯಾಪ್ಚರ್ ಮಾಡಿದ್ರೂ ಕೂಡ 1 ಹೆಕ್ಟೇರ್ ಜಮೀನಲ್ಲಿ 6,800 kgಯಷ್ಟು ನೀವು ಸಾರಜನಕವನ್ನು ಸ್ಥಿರೀಕರಣ ಮಾಡ್ಬೋದು.
ಹ್ಮ್ ಹ್ಮ್
ಅದ್ರಲ್ಲಿ 10% ಮಾಡಿದ್ರೂ ಕೂಡ 680 kgಯಷ್ಟು ನೀವು ಮಾಡ್ಕೊಂಡು ಹೋಗ್ಬೋದು.
ಹ್ಮ್ ಹ್ಮ್ ಹ್ಮ್
ಯೂರಿಯಾ ಯಾತಿಗೆ ಹಾಕ್ಬೋದು, ನ್ಯಾನೋ ಯೂರಿಯಾ ಯಾತಿಗೆ ಹಾಕಬೇಕು, ಇದು ಗೊತ್ತಿಲ್ಲ ರೈತರುಗಳಿಗೆ.
ಒಂದು ಫಲವತ್ತಾದ ಭೂಮಿಯಲ್ಲಿ ಎಷ್ಟು ಪರ್ಸೆಂಟೇಜ್ ಸಾವಯವ ಇಂಗಾಲ ಇರಬೇಕು ಸರ್?
ಸಾವಯವ ಇಂಗಾಲ ನೀವು ಇವತ್ತಿನ ದಿವಸ 1% ಇರಬೇಕು.
ಓಕೆ
ಬಟ್ ಇವತ್ತಿನ ದಿವಸ ನಮ್ಮ ರೈತರು ನಿಮ್ಮ ಭೂಮಿ ತಾಯಿ ಸ್ಕ್ಯಾನಿಂಗ್ ಮಾಡಿಸಿದ್ಯಪ್ಪ, ಟೆಸ್ಟ್ ಮಾಡಿಸಿದ್ಯೇನಪ್ಪ ಅಂತಂದ್ರೆ ಇಲ್ಲ ಅಂತಾನೆ ಅವನು.
ಓಕೆ.
ಇವನು ಮಾತ್ರ ಓಡೋಗ್ಬಿಡ್ತಾರೆ ಎಲ್ಲ. ಒಂದು ಸ್ವಲ್ಪ ಕೆಮ್ಮು ಬಂದ್ಬಿಟ್ಟ ತಕ್ಷಣ ನಾವು ತಡೆಯಪ್ಪ ಏನೋ ಕೊರೋನಾ ಏನಾದ್ರು ಇನ್ಫೆಕ್ಷನ್ ಅಂತ ಹೋಗ್ಬಿಟ್ಟು 3,200-500 ರೂಪಾಯಿ ಖರ್ಚು ಮಾಡ್ಬಿಟ್ಟು ಟೆಸ್ಟ್ ಮಾಡಿಸ್ಕೊಂಬಿಡ್ತಾನೆ ನಮ್ಮ ರೈತ.
ಹಾಂ ಹಾಂ ಹಾಂ.
ಅದೇ ಭೂಮಿ ತಾಯಿ ಅನ್ನ ಕೊಡೋಳು ಟೆಸ್ಟ್ ಮಾಡಿಸೋದಿಲ್ಲ.
ಈ ರಾಸಾಯನಿಕ ಗೊಬ್ಬರ ಹಾಕೋದ್ರಿಂದ ಇಂಥ ದುಸ್ಥಿತಿ ಬರ್ತಾ ಇದೆ.
ಕಣ್ಣು ಕಾಣೋ ದೇವತೆ. ಹೌದು, ಅದನ್ನೇ ಹೇಳ್ತೀನಿ. ಕೆಮಿಕಲ್ಸ್ ಹಿಂದೆ ಈ 70 ವರ್ಷದಿಂದ ಈ ಸಮಸ್ಯೆಗಳೇ ಇರಲಿಲ್ಲ.
ಹ್ಮ್
ಯಾಕೆಂದರೆ ಉತ್ತಮವಾಗಿ ನಮ್ಮ ಪೂರ್ವಿಕರು ಸಾವಯವ ಗೊಬ್ಬರ ಮಾಡ್ತಾಯಿದ್ರು, ಹಸಸ್ ಹಾಕ್ತಾಯಿದ್ರು, ನಾಟಿ ಹಸಸ್ ಹಾಕ್ತಾಯಿದ್ರು, ಜೀವಾಮೃತ, ಘನ ಜೀವಾಮೃತ ಅಂತ ಎಲ್ಲ ಮಾಡ್ಕೊಂಡು ಹೋಗ್ತಾಯಿದ್ರು.
ಹ್ಮ್
ಉತ್ತಮ ಬೆಳೀತಾಯಿದ್ರು, ಆರೋಗ್ಯ ಚೆನ್ನಾಗಿತ್ತು.
ಹ್ಮ್
ಮನೆ ಮುಂದೆ ಸಗಣಿ ನೀರು ಇಡ್ತಿದ್ರು, ಮನೆ ಒಳಗಡೆ ಸಗಣಿ ಸಾಸ್ಬಿಟ್ಟು ಜೀವನ ಮಾಡ್ತಿದ್ವಿ.
ಹ್ಮ್ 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 ಹೌದು.
ಆವಾಗ ರೋಗನೇ ಬರ್ತಿರ್ಲಿಲ್ಲ.
ಹ್ಮ್
ಇವಾಗ ಏನು ಸಗಣಿ ಅಂದ ತಕ್ಷಣ ವಾಸನೆ ಅಂತಾರೆ, ಬಟ್ ಆ್ಯಂಟಿಬಯೋಟಿಕ್ ಅದು ಔಷಧಿ ಇದ್ದಂಗೆ.
ಓಕೆ.
ಬಟ್ ಇದನ್ನೆಲ್ಲ ನಮ್ಮ ರೈತರುಗಳು ಇವತ್ತಿನ ದಿವಸ ಸರಿಯಾಗಿ ಅರ್ಥ ಮಾಡ್ಕೊಳ್ಳದೆ ತಮ್ಮ ಭೂಮಿ ತಾಯನ್ನೀಗ ಸರಿಯಾದ ರೀತಿ ಮೌಲ್ಯವರ್ಧನೆ ಮಾಡೋದ್ರಿಂದ ನಮ್ಮ ಕೃಷಿ ಭೂಮಿಯಲ್ಲಿ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇವತ್ತಿನ ದಿವಸ ಏನು ಮಾಡ್ತಾರೆ ಅಂತಂದರೆ, ಅಲ್ಲಿ ಉತ್ತಮವಾದಂಥ ಒಂದು ವಜ್ರ ಸಿಗೋಂಥ ಒಂದು ರಿಸೋರ್ಸ್ ಇದ್ರೂ ಕೂಡ, ಅಂದರೆ ಸಂಪನ್ಮೂಲ ಇದ್ದರೂ ಕೂಡ ಅದನ್ನ ಹೆಂಗೆ ಉಪಯೋಗಿಸ್ಕೋಬೇಕು ಅನ್ನೋದು ಗೊತ್ತಿಲ್ಲದೆ ಅವನು ಇವತ್ತಿನ ದಿವಸ ಪಟ್ಟಣ ಪ್ರದೇಶಕ್ಕೆ ಕರೆ ಹೋಯ್ತಾನೆ, ಏನು ಕೆಲಸಕ್ಕೋಸ್ಕರ.
ಬಟ್ ನೀವು ಹೇಳೋದು ಸರಿ, ಆದ್ರೆ ಕೆಲವೊಮ್ಮೆ ವಾತಾವರಣದ ವೈಪರೀತ್ಯ, ಒಮ್ಮದೊಮ್ಮಕ್ಲೆ ಬೇಸಿಗೆ ಆವರಿಸ್ಕೊಂಡ್ಬಿಡುತ್ತೆ, ಒಮ್ಮದೊಮ್ಮಕ್ಲೆ ಮಳೆ ಜಾಸ್ತಿ ಆಗ್ಬಿಡುತ್ತೆ.
ಏನಿಲ್ಲ ನೋಡಮ್ಮ, ನೋಡಿ, ಪ್ರಕೃತಿಗೆ ಎಗೇನೆಸ್ಟಾಗಿ ನಾನು ಹೋಗೋಕ್ಕಾಗಲ್ಲ.
ಓಕೆ.
ಪ್ರಕೃತಿ, nature is a good teacher.
ಹಾಂ ಹಾಂ.
ಪ್ರಕೃತಿ ಹಾಳಾಗದೇ ಇದ್ದಂಗೆ ನೋಡ್ಕೊಳ್ಳಿ ನೀವು.
ಓಕೆ.
ನೀವು ಯಾಕೆ ಗ್ರೀನ್, ಈಗ ನೀವು ಸಾವಯವ ಹಿಂಗಲ್ಲ ಮಟ್ಟನೀಗ ನೀವು ಜಾಸ್ತಿ ಮಾಡಿ ಅಂತ ನೋಡಿ, ಇಲ್ಲೆಲ್ಲ ವೇಸ್ಟ್ ಬಿದ್ದಿದೆ.
ಹಾಂ
This is not waste, this is nothing but diamond ಅಂತೀನಿ ನಾನು.
ಹಾಂ ಹಾಂ ಹಾಂ.
ಯಾವುದೇ ಒಂದು ಭೂಮಿನಲ್ಲಿ, ನಿಮ್ಮ ಜಮೀನಲ್ಲಿ ಪ್ಲಾಸ್ಟಿಕ್ಕು, ಗಾಜು, ಕಲ್ಲು ಬಿಟ್ಟು ಉಳಿದೋದನ್ನೆಲ್ಲ you should recycle it.
Okay.
ಅದಕ್ಕೆ ನಾವು ಕೃಷಿಯಲ್ಲಿ ಮೂರು ಮಂತ್ರಗಳು ಅಂತಲೇ ಪಾಠ ಮಾಡ್ತೀವಿ.
ಹ್ಮ್ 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 ಹ್ಮ್.
ಅಂದರೆ ನಾವು ಉಳುಮನೆ ಮಾಡೋದಿಲ್ಲ, ಇಲ್ಲಿರ್ತಕ್ಕಂಥ ತ್ಯಾಜ್ಯ ವಸ್ತುಗಳನ್ನೆಲ್ಲ ನಿಮ್ಮ ಭೂಮಿಯ ಒಡಲಲ್ಲೇ ಸೇರಿಸ್ತೀವಿ.
ಓಕೆ.
ಅದಕ್ಕೆ ನಾವು ಈಗ ರೈತರಿಗೆ ಅರ್ಥ ಆಗಲಿ ಅಂತ ಅದಕ್ಕೆ ಒಂದು ನಾಣ್ಣುಡಿ ಬೇಡ ಹೇಳ್ತೀನಿ.
ಹಾಂ.
ಅವ್ರಿಗೇನು ಹೇಳ್ತೀನಿ ನಮ್ಮ ರೈತರುಗಳಿಗೆ ಅಂತ ಪಾಠ, ಒಡಲಿನಿಂದ ಕಣ ಕಣವು ನಿನ್ನ ಪ್ರತಿಬಿಂಬ ತುಂಬಿದಾಗ, ಭೂಮಿ ತಾಯಿಯ ಒಡಲಲ್ಲಿ ಪ್ರತಿ ಕಣನೂ ಆರ್ಗ್ಯಾನಿಕ್ ಕಾರ್ಬನ್ ಆಗಿ ಕನ್ವರ್ಟ್ ಆದಾಗ, ಕ್ಷಣ ಕ್ಷಣವು ಕಾಮಧೇನನ್ನು ಜ್ಞಾಪಿಸಿಕೊಂಡಾಗ, ಅದೇ ಕ್ಷಣ ಕ್ಷಣವು ನಮ್ಮ ನಾಟಿ ಹಸುವನ್ನು ಜಪಿಸಿದಾಗ ಅದರಿಂದ ಬರ್ತಕ್ಕಂಥ ಸಗಣಿ ಮತ್ತು ಗಂಜಲನ್ನ ಉಪಯೋಗಿಸ್ಕೊಂಡು ಮತ್ತು ಜೀವಾಮೃತವನ್ನು ಮಾಡಿಕೊಂಡು ಇವತ್ತಿನ ದಿವಸ ಮಾಡ್ಕೊಂಡು ಹೋದಂಥ ಪಕ್ಷ ಇದೆ.
ಓಕೆ.
ಪಕ್ಷದಲ್ಲಿ ಭೂತಾಯಿ ಕೊಟ್ಟಳು ಸಿರಿಯ, ರೈತಾಪಿ ಕಂಡನು ಖುಷಿಯ ಅಂತ.
ಓಕೆ.
ಬಟ್ ಆದರೆ ಇವತ್ತಿನ ಪರಿಸ್ಥಿತಿನಲ್ಲಿ ಕಾರ್ಬನ್ನೂ ಇಲ್ಲ, ನಾಟಿ ಹಸುನೂ ಇಲ್ಲ, ಆರ್ಗ್ಯಾನಿಕ್ ಮ್ಯಾಟ್ರೂ ಇಲ್ಲ, ತಿಪ್ಪೆ ಗುಂಡಿ ಮೌಲ್ಯವರ್ಧನೆಯೂ ಇಲ್ಲ. ಈ ಥರ ಇರಬೇಕಾದ್ರೆ ನಮ್ಮ ರೈತರುಗಳ ಪರಿಸ್ಥಿತಿ ಸೂತ್ರಕ್ಕಿಂತ ಪಟದಂತೆ ಆಗೋದ್ರಲ್ಲಿ ಸಂದೇಹನೇ ಇಲ್ಲ. ಇವತ್ತಿನ ದಿವಸ ನಮ್ಮ ಭೂಮಿ ತಾಯಿ ಎಲ್ಲಿದ್ದಾಳಪ್ಪ ಅಂತಂದರೆ ಅಪೋಲೋ ಹಾಸ್ಪಿಟ್ಲಲ್ಲಿ ICUನಲ್ಲಿ ಇದ್ದಾಳೆ. ಇವತ್ತಿನ ನಿಮ್ಮ ಆಯಸ್ಸೇ 50 ವರ್ಷ, ಹಿಂದೆ 50 ವರ್ಷಕ್ಕೂ ಮದುವೆ ಆಯ್ತಿದ್ರು. ಅದೇ ಥರ ನಿಮ್ಮ ಮಣ್ಣು ಕೂಡ ಇವತ್ತಿನ ದಿವಸ ಜೀವಂತವಾಗಿರ್ತಕ್ಕಂಥ ಒಂದು ವಸ್ತು.
ಹ್ಮ್
ಸಾಮಾನ್ಯ ವಿಜ್ಞಾನವನ್ನು ಸಾಮಾನ್ಯದಿಂದ ಜ್ಞಾನದಿಂದ ನೋಡಿದ್ರೆ ಕೃಷಿ ಮಾಡಿದ್ರೆ ನಮ್ಮ ರೈತರುಗಳು 100 ವರ್ಷ ಆದರೂ ಬದುಕೋಕ್ಕಾಗೋದಿಲ್ಲ. ಅನ್ನ ಹಾಕಿದ ಮನೆ ಗೊಬ್ಬರ ಹಾಕಿದ್ವಲ್ಲ ಯಾವತ್ತೂ ಕೆಡಲ್ಲ.
ಹ್ಮ್ ಹ್ಮ್. ಓಕೆ.
ಬಟ್ ಇವತ್ತು ದಿವಸ ನಮ್ಮ ರೈತರು ನಿಮ್ಮ ಭೂಮಿ ತಾಯಿ ಸ್ಕ್ಯಾನಿಂಗ್ ಮಾಡಿಸಿದ್ಯಪ್ಪ, ಟೆಸ್ಟ್ ಮಾಡಿಸಿದ್ಯೇನಪ್ಪ ಅಂತಂದ್ರೆ ಇಲ್ಲ ಅಂತಾನೆ ಅವನು.
ಓಕೆ.
ಅದೇ ಭೂಮಿ ತಾಯಿ ಅನ್ನ ಕೊಡೋಳು ಟೆಸ್ಟ್ ಮಾಡಿಸೋದಿಲ್ಲ, ಅಂದರೆ ನಾವು ಉಳುಮನೆ ಮಾಡೋದಿಲ್ಲ.
ಹ್ಮ್ ಹ್ಮ್.